ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, Vrushchika ರಾಶಿಯವರಿಗೆ 2024ರಲ್ಲಿದ್ದಂತಹ ಯೋಗ ಬಲ 2025ರಲ್ಲಿ ಏನಾದರೂ ಬದಲಾವಣೆಗಳಂತಹ ಅನುಭವಗಳನ್ನು ಬದಲಾವಣೆಗಳನ್ನಾದರೂ ಮಾಡುತ್ತಾ ಅನ್ನುವಂಥ ಸ್ಥಿತಿಗೆ ನಾವು ಹೋದಾಗ, Vrushchika ರಾಶಿಯವರು 2024ನೇ ಇಸ್ವಿ ಏನಂತ ಅವರಿಗೆ ಯೋಗವನ್ನಾಗಲಿ ಅದೃಷ್ಟವನ್ನಾಗಲಿ ಅಂತಹ ಅನುಕೂಲಗಳನ್ನು ಮಾಡಿಕೊಳ್ಳದಲೇ ಇದ್ದಂತಹ ವರ್ಷ 2024ನೇ ವರ್ಷ. ಅಂದುಕೊಂಡಂತಹ ಎಲ್ಲ ಯೋಜನೆಗಳನ್ನು ತಲೆಕೆಳಗಾಗಿ ಮಾಡಿದಂತಹ ವರ್ಷ. ನಾವು ಅಂದುಕೊಂಡಿದ್ದೇ ಒಂದು, ಆದಂತಹ ವಾತಾವರಣವೇ ಒಂದು. ಆದ್ದರಿಂದ ಯಾವುದಾದ್ರೂ ಕೆಲಸಗಳಾಗಬೇಕು ಅಂದರೆ ಅತ್ಯಂತ ಪರಿಶ್ರಮಗಳಿಂದ, ಅತ್ಯಂತ ಕಷ್ಟ, ಅತ್ಯಂತ ಎಫೆಕ್ಟ್ ಹಾಕಿದ್ರೂ ಸಹ ಫಲಗಳು ಹೇಳ್ಕೊಂಡಂತಹ ಫಲಗಳು ಸಿಗ್ದಲೇ ಇದ್ದಂತಹ ವರ್ಷ, ಶತ್ರು ಬಾಧೆಗಳಿಂದ ಕೂಡಿದಂತಹ ವರ್ಷ, ಯಾವುದೇ ಶುಭ ಕಾರ್ಯಗಳು ಅಡೆತಡೆಗಳಿಂದ ನಿಂತ್ಕೊಂಡಂತಹ ವರ್ಷ. 2025ರಲ್ಲಿ ಏನಾದರೂ ಯೋಗ ಸಿಗುತ್ತಾ ಗುರುಗಳೇ ಅಂದರೆ 2025 ಸಹ ನಿಮಗೆ ಅಂಥ ಯೋಗ ಬಲವನ್ನೇನು ತಂದುಕೊಡೋದಿಲ್ಲ Vrushchika Rashi. ಯಾಕೆಂದರೆ Vrushchika ರಾಶಿಯಲ್ಲಿ ಪಂಚಮದಲ್ಲಿ ಶನಿ ಇರ್ತಾರೆ, ಅಷ್ಟಮದಲ್ಲಿ ಗುರು ಇರ್ತಾರೆ. ಗುರುಬಲವೂ ಇಲ್ಲ, ಶನಿ ಬಲವೂ ಇಲ್ಲ. ನಿಮಗೇನಾದರೂ ಒಂದು ರೀತಿಯಾದಂಥ ಅನುಕೂಲಕರವಾಗಬೇಕಾದು ಅಂತಂದರೆ ನಿಮ್ಮ ರಾಶಿ ಅಧಿಪತಿ ಒಂದು ಕುಜಗ್ರಹನ ಯೋಗದಿಂದ ಮಾತ್ರ ನಿಮಗೆ ಸಾಧ್ಯವಾಗುತ್ತೆ. ಯಾಕೆಂತಂದರೆ ನಾನು ಹೇಳುವಂಥದ್ದು Vrushchika ರಾಶಿಗೆ ಅಂಥ ಶುಭ ಕಾರ್ಯಗಳಲ್ಲಿ ಅನುಕೂಲಗಳಿಲ್ಲ, ಹೊಸ ಹೊಸ ಯೋಜನೆಗಳನ್ನು ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ಹೂಡಿಕೆ ಏನೇನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳಿಂದ ಕೂಡಿರುವಂತಹ ವಾತಾವರಣವಂತೂ ಕೂಡಿರುತ್ತೆ Vrushchika ರಾಶಿಯವರಿಗೆ. ಕುಜನ ಬಲದಿಂದ ನಿಮಗೆ ಕುಜನ ಬಲದಿಂದ ಶುಭ ಕಾರ್ಯಗಳಾಗತ್ತೆ. ಮದುವೆ ಮುಂಜಿಗಳಾಗಬೇಕು ಅಂದರೆ ಕುಜನ ಯೋಗದಿಂದ ಆಗತ್ತೆ ನಿಮಗೆ. ಅದನ್ನು ಬಿಟ್ಟರೆ ಮಿಕ್ಕಿದೆಲ್ಲವೂ ಸಹ ಅನಿಷ್ಟಗಳಿಂದ ಕೂಡಿರುವಂಥದ್ದು, ಸಮಸ್ಯೆಗಳಿಂದ ಕೂಡಿರುವಂಥದ್ದು, ಶತ್ರು ಬಾಧೆಗಳಿಂದ ಕೂಡಿರುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿಂದ ಕೂಡಿರುವಂತಹ ವರ್ಷವಾಗಿರುತ್ತೆ Vrushchika ರಾಶಿಯವರಿಗೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. 2025ನೇ ಇಸ್ವಿ ಆರಂಭದಿಂದಲೂ ಸಹ ಒಂದಲ್ಲ ಒಂದು ಅವಘಡಗಳನ್ನು, ಒಂದಲ್ಲ ಒಂದು ಸಮಸ್ಯೆಗಳನ್ನು ಕಾಣ್ತಲೇ ಬರ್ತಾ ಇರ್ತೀವಿ Vrushchika ರಾಶಿಯವರು. 2025 ಅಂತಹ ಯೋಗ ಫಲವೇನು ತಂದುಕೊಡದಲ್ಲಿರುವಂತಹ Vrushchika ರಾಶಿಯವರೇನು ಮಾಡಬೇಕು ಅಂದರೆ, ರಾಶಿಧಿಪತಿ ಬಂದು ನಿಮಗೆ ಕುಜಗ್ರಹ, ದೋಷದಲ್ಲಿರುವಂಥ ಗ್ರಹಗಳು ಎರಡು ಗ್ರಹಗಳಿರುತ್ತೆ, ಒಂದು ಪಂಚಮದಲ್ಲಿ ಶನಿ, ಒಂದು ಅಷ್ಟಮದಲ್ಲಿ ಗುರು. ಆದ್ದರಿಂದ ಪ್ರತಿ ಗುರುವಾರ ಗುರುವಾರ ರಾಯರ ಪ್ರಾರ್ಥನೆ, ಪ್ರತಿ ಶನಿವಾರ ಶನಿವಾರ ಶನಿಮಾತ್ಮನ ಧ್ಯಾನವನ್ನು ಮಾಡುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನೀವು ಏನು ತೊಡಕೊಳ್ಬೇಕು ಅಂತಂದರೆ, ಸಾಧ್ಯವಾದರೆ ಒಂದು 1/4 ಲೀಟ್ರು, ಒಂದು 100 ಗ್ರಾಮಷ್ಟು ದೀಪದ ಎಣ್ಣೆ, ಅಥವಾ ಒಂದು ಮೊಳ ತುಳಸಿ ಈ ದೀಪದ ಎಣ್ಣೆಯಿಂದ ಪೂಜೆ, ದೀಪದ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಆರಾಧನೆಯನ್ನಾದರೂ ಮಾಡಿಸ್ಕೊಳ್ಳಿ, ಅಥವಾ ತುಳಸಿ ಪತ್ರೆಯಿಂದ ಅರ್ಚನೆಯನ್ನು ಮಾಡಿಸಿ ಅದರಿಂದನಾದರೂ ಒಂದು ಔಪಾಸನೆಯನ್ನು ಮಾಡಿಸಿ. ಇದರಿಂದ ನಿಮಗೆ ಶನಿದೋಷದ ಪರಿಹಾರಕ್ಕೆ ಒಂದು ಸಣ್ಣದಾದ ಒಂದು ಮಾರ್ಗ ಸಿಗುತ್ತೆ. ನಂತರದ ಗುರುಬಲ ನಿಮಗೆ ಇಲ್ಲ, ಅದಕ್ಕಿಂತ ರಾಯರ ಪ್ರಾರ್ಥನೆಗಳನ್ನು ಅತ್ಯಂತ ಜಾಸ್ತಿ ಮಾಡಬೇಕಾಗ್ತದೆ. ಯಾವುದಾದ್ರು ಶುಭ ಕಾರ್ಯಗಳು ಮಾಡಬೇಕಾ ಗುರುಗಳೇ, ಮದುವೆ ಮುಂಜಿಗಳು ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಲಿಕ್ಕಾಗ್ತಿಲ್ಲ ಅಂತ ಅಂದಾಗ ನಿಮಗಂಥ ಯೋಗಗಳಿಲ್ಲ. ಒಂದು ಮದುವೆ ಆಗಬೇಕು ಅಂತ ಅಂದರೆ ಹುಡುಗನ ಕಡೆಯವರು Vrushchika ರಾಶಿಯವರು ಇದ್ದಾರೆ ಅಂತ ಅಂದರೆ ಹುಡುಗಿಗೆ ಗುರುಬಲ ಇರುವಂಥ ಹುಡುಗಿ ಸಿಕ್ಕಿದ್ರೆ ಮಾತ್ರ ನಿಮಗೆ ವಿವಾಹದಲ್ಲಿ ಅನುಕೂಲವಾಗುತ್ತೆ. ಯಾವ್ದಾದ್ರು ಹುಡುಗಿ ಇದೆ ಅಂತಂದರೆ ಎಷ್ಟು ನೋಡ್ರು ಮದುವೆ ನಮಗೆ ಸೆಟ್ ಆಗ್ತಿಲ್ಲ ಅಂದರೆ ಯಾವ್ದಾದ್ರು ಹುಡುಗನಿಗೆ ಗುರುಬಲ ಇರುವಂತಹ ವಧು ಅಥವಾ ವರ ಯಾರಾದರೂ ಸಿಕ್ಕಿದ ಮಾತ್ರ ಆ ಮದುವೆ ಮುಂಜಿಗಳು ಸಕ್ಸಸ್ ಆಗಲಿಕ್ಕೆ ಅನುಕೂಲಕರವಾಗುತ್ತೆ. ಹಾಗಾದರೆ ಬೇರೆ ಕೆಲಸಗಳು ಖಂಡಿತವಾಗಿ ಬೇರೆ ಕೆಲಸಗಳಿಗೆ ಪ್ರಯತ್ನವನ್ನು ಮಾಡಬಾರ್ದು. ಪ್ರಯತ್ನವನ್ನು ಮಾಡದೆ 2025 ಅಂತಹ ಸಕ್ಸಸ್ಸನ್ನು ಕಾಣಲಿಕ್ಕೆ ಬಹಳ ಕಷ್ಟಕರವಾಗುವಂತಹ ವಾತಾವರಣ Vrushchika ರಾಶಿಯರು ಹೊಂದಿರ್ತಾರೆ. ಜಾಗ್ರತೆಯನ್ನು ವಹಿಸಿ. ಹಾಗೂ ನಿಮ್ಗೆ ಏನಾದರೂ ಮಾಡಬೇಕು ಅಂತ ಅಂದರೆ ವೈಯಕ್ತಿಕವಾಗಿ ನಾನು ಹೇಳುವಂಥದ್ದು ಇದನ್ನು ಜನರಲ್ಲಾಗಿ ಹೇಳ್ತಾ ಇರ್ತೀನಿ. ನೀವು ವೈಯಕ್ತಿಕವಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆಯನ್ನು ಮಾಡಿಸಿ, ನೀವು ಜಾತಕದಲ್ಲಿ ಯಾವ ದಶಾಭುಕ್ತಿ ಬರ್ತಾ ಇದೆ ನೋಡಿ, ಯಾವುದಾದ್ರೂ ಯೋಗಗಳಿದೆಯಾ ಗುರುಗಳೇ ನಮಗೆ ಶುಕ್ರಬಲ, ಅಥವಾ ನಮ್ಗೆ ಯಾವ್ದಾದ್ರು ದಶೆ ಚೆನ್ನಾಗಿದೆಯಾ, ಯಾವ ಆ ದಶೆ ಯೋಗದಲ್ಲಿ ನಿಮಗೆ ಅನುಕೂಲಕರವಾಗುವಂತಹ ವಾತಾವರಣ ವೈಯಕ್ತಿಕ ಜಾತಕವನ್ನು ನೋಡಿದಾಗ ನಾವು ಗೊತ್ತಾಗುತ್ತೆ. ಅದನ್ನು ನಾನು ಹೇಳ್ತಿದ್ದು ಜನರಲ್ಲಾಗಿ ಹೇಳ್ತಾ ಇರ್ತೀನಿ. ಆದ್ದರಿಂದ ಇದನ್ನು ಮಾಡಿ ಆದಷ್ಟು ಸಹ ಮನೆದೇವರು, ಕುಲದೇವರು, ಇಷ್ಟದೇವರ ಪ್ರಾರ್ಥನೆ, ಶನಿ ಮಹಾತ್ಮ ಗುರುವಿನ ಧ್ಯಾನವನ್ನು ಮಾಡೋದ್ರಿಂದ ಆಗುವಂಥ ಸಮಸ್ಯೆಗಳಿಂದ ಪರಿಹಾರ ಮಾಡಲಿಕ್ಕೆ ಒಂದು ಮಾರ್ಗ ಸಿಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.